ಸ್ನೇಹಿತರೆ ನಮಸ್ಕಾರ, ನಾನು ಹನುಮಂತ ಬಂಗಿ, ಸಾಮಾಜಿಕ ಕಾರ್ಯಕರ್ತ, ಸಾಕಿನ್ ಎಂ ಕೊಳ್ಳೂರು ಗ್ರಾಮದಿಂದ ಲೈವ್ ಬಂದಿರುವುದು. ಸ್ನೇಹಿತರೆ ನೋಡ್ರಿ, ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ಏನು ಕೊಳ್ಳೂರು ಗ್ರಾಮದಲ್ಲಿ ಕೊಹಿನೂರು ವಜ್ರ ಸಿಕ್ಕಿರುವ ಸ್ಥಳದಿಂದಲೇ ಇವತ್ತು ಅಕ್ರಮ ಮರಳು ಗಣಿಗಾರಿಕೆಗೆ ಏನು ಸಿದ್ಧತೆ ನಡೀತಿದೆ. ಇದು ಯಾವುದೇ ಕಾರಣಕ್ಕೂ ಅಕ್ರಮ ಗಣಿಗಾರಿಕೆ ಮಾಡಲು ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಗಣಿಗಾರಿಕೆ ಮಾಡೋಕ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ನೋಡ್ರಿ, ತಾವು ಗಮ ಗಮನಿಸ್ಬೋದು, ಏನು ಬೀರ್ನ ಕಲ್ಲ ಹನುಮಗೌಡ ಅವರು ಅಕ್ರಮ ಗಣಿಗಾರಿಕೆಗೆ ಏನು ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಏನು ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇದು ಅವಕಾಶ ಮಾಡಿಕೊಡಬಾರ್ದು. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಎಸ್ ಪಿ ಅವರಿಗೆ ನಾನು ಮನವಿ ಮಾಡ್ತೇನೆ. ನೋಡ್ರಿ, ಇವತ್ತು ಇವತ್ತು ಇಲ್ಲಿಗಲ್ ಬ್ಲಾಕ್ ಮಾಡಿಕೊಂಡು ಇವತ್ತು ಯಾವ ರೀತಿ ಇವತ್ತು ಲೂಟಿ ಮಾಡ್ತಾ ಇದ್ದಾರೆ ಕಳ್ಳರು, ದರೋಡೆಕೋರರು. ಬೀರ್ನ ಪ ಬೀರ್ನ ಕಲ್ ಹನುಮಗೌಡ ಅವರು ಇವತ್ತು ಲೂಟಿ ಮಾಡ್ತಾ ಇದ್ದಾರೆ. ಮಾನ ಮರ್ಯಾದೆ ಇದೆಯನ್ರಿ ಬೀರ್ನ ಕಲ್ ಹನುಮಗೌಡ್ರೆ ನಿಮ್ಗೆ? ಇವತ್ತು ಯಾವ ರೀತಿ ಇವತ್ತು ಲೂಟಿ ಮಾಡ್ತಿದ್ರಿ ನೀವು? ಯಾವುದೇ ಕಾರಣಕ್ಕೂ ನಿಮ್ಮನ್ನ ಅಕ್ರಮ ಗಣಿಗಾರಿಕೆ ಮಾಡೋಕ್ಕೂ ಬಿಡ ಬಿಡಕ್ ಸಾಧ್ಯನೇ ಇಲ್ಲ ಇಲ್ಲಿ. ಯಾಕಂದ್ರ ಕೊಹಿನೂರು ವಜ್ರ ಸಿಕ್ಕಿರ್ತಕ್ಕಂಥ ಸ್ಥಳದಿಂದಲೇ ಇವತ್ತು ಅಕ್ರಮ ಗಣಿಗಾರಿಕೆಗೆ ನೀವೇನು ಕುಮ್ಮಕ್ಕು ಕೊಡ್ತಿದ್ರಿ, ಯಾವುದೇ ರೀತಿ ನಿಮಗೆ ಅವಕಾಶ ಮಾಡಿಕೊಡಲ್ಲ. ಯಾಕಂದ್ರೆ ಇಲ್ಲಿ ಅಕ್ರಮ ಮರಳು ದಂಧೆಕೋರರು, ಕೆಲವು ಭ್ರಷ್ಟರು, ದರೋಡೆಕೋರರು ಸೇರಿ ನಮ್ಮ ನೈಸರ್ಗಿಕ ಸಂಪತ್ತು ಯಾವ ರೀತಿ ಲೂಟಿ ಮಾಡ್ತಾ ಇದ್ರೆ. ಸನ್ಮಾನ್ಯ ಹನುಮಗೌಡ್ರೆ, ನೀವೇನು ಮುಂದ ಜನಪ್ರತಿನಿಧಿ ಜನಪ್ರತಿನಿಧಿ ಆಗಕ್ ಹೊಂಟ್ರಿ? ಏನು ಟೊಣ್ಣೂರಲ್ಲಿ ನಡೆದಿದೆ ನಾವು ಮಾಡ್ತೀವಿ ಅಂತ ಹೇಳ್ತಿದ್ರಲ್ರಿ, ನೀವೇನು ಜನಪ್ರತಿನಿಧಿ, ನೀವು ಕಳುವು ಮಾಡ್ತಿದ್ದೀರಾ, ನೀವು ಲೂಟಿ ಮಾಡ್ತೀರಾ, ನಿಮ್ಗೇನ್ರ ಸ್ವಲ್ಪ ಕಾಮನ್ ಸೆನ್ಸ್ ಇದೆಯಾ ಹನುಮಗೌಡ್ರೆ ನಿಮ್ಗೆ? ಇವತ್ತು ನೋಡ್ರಿ, ಯಾವುದೇ ಕಾರಣಕ್ಕೂ ಇಲ್ಲಿ ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮೂರು ಕೊಳ್ಳೂರು ಗ್ರಾಮದಲ್ಲಿ ದೇವರಿದೆ. ಯಾಕಂದ್ರೆ ಇಲ್ಲಿ ಇವತ್ತು ಹನುಮಗೌಡ್ರು ಇವತ್ತು ರಕ್ತಪಾತ ಮಾಡಕ್ ಬಂದಿದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಎದುರುವ ಪ್ರಶ್ನೆನೇ ಇಲ್ಲ. ಅಕ್ರಮ ಗಣಿಗಾರಿಕೆಯ ವಿರುದ್ಧ ನಾವು ನಿರಂತರವಾಗಿ ಹೋರಾಟ ಮಾಡ್ತಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಎಸ್ ಪಿ ಅವರಿಗೆ ಕೂಡಲೇ ನಾನು ಅವರಿಗೆ ಮನವಿ ಮಾಡ್ತೇನೆ. ಏನು ಕೊಳ್ಳೂರು ಗ್ರಾಮದಲ್ಲಿ ಅಕ್ರಮ ಗಣಿಗಾರಿಕೆ ಮಾಡಿ ಇವತ್ತು ಲೂಟಿ ಮಾಡ್ತಾ ಇದ್ರೆ ಕೆಲವು ಚಮಚಗಳನ್ನ ಇಟ್ಟುಕೊಂಡು ಯಾವುದೇ ಕಾರಣಕ್ಕೂ ಎದುರುವ ಪ್ರಶ್ನೆ ಇಲ್ಲ. ಅಕ್ರಮ ಗಣಿಗಾರಿಕೆ ವಿರುದ್ಧ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ. ಸಾಮಾನ್ಯ ಹನುಮಗೌಡ್ರೆ, ನಿಮ್ಗೇನ್ರ ಸ್ವಲ್ಪ ಕಾಮನ್ ಸೆನ್ಸ್ ಇದೆಯಾ? ಏನ್ ಅನ್ಕೊಂಡಿದ್ದೀರಿ ನೀವು? ಇಲ್ಲಿ ಕೊಹಿನೂರು ವಜ್ರ ಸಿಕ್ಕಿರುವ ಸ್ಥಳ ಇದು. ಯಾಕಂದ್ರೆ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಯಾವುದೇ ಗಣಿಗಾರಿಕೆ ಮಾಡಲು ಇಲ್ಲಿ ಅನುಮತಿ ಕೊಟ್ಟಿಲ್ಲ, ಗಣಿಗಾರಿಕೆ ನಿಷೇಧಿಸಿದ್ರು. ಆದ್ರೆ ಇವತ್ತು ಅಕ್ರಮ ಗಣಿಗಾರಿಕೆ ಮಾಡಿ ಇವತ್ತು ಲೂಟಿ ಮಾಡ್ತಿದ್ರಲ್ಲ ಸ್ವಾಮಿ, ನಿಮ್ಗೇನ್ರ ಕಾಮನ್ ಸೆನ್ಸ್ ಇದೆಯಾ? ಸ್ವಲ್ಪ ಜವಾಬ್ದಾರಿ ಇದೆಯಾ ಅಂತ ಕೇಳ್ಬೇಕಾಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಮಂತ್ರಿಗಳೇ, ಮಾನ ಮರ್ಯಾದೆ ಇದೆಯೇನ್ರಿ ಸರ್ಕಾರ? ಇವತ್ತು ಅಕ್ರಮ ಮರಳು ದಂಧೆಕೋರರು ಕೂಡ ಶಾಮೀಲಾಗಿ ಇವತ್ತು ಲೂಟ್ ಲೂಟಿ ಮಾಡ್ತಕ್ಕಂತ ಕೆಲ್ಸಕ್ಕೆ ಕೈ ಹಾಕಿದೆ. ಯಾವಾಗ ಬಂದ್ಲೆ?
ನೋಡು ಸ್ನೇಹಿತರೆ, ಇದು ಬೀರ್ನಕಲ್ ಹನುಮಗೌಡ ಅವರು ಮುಂದೇನು ಜನಪ್ರತಿನಿಧಿ ಆಗೋಕ್ ಹೊಂಟಿದ್ದಾರೆ. ಇವತ್ತು ಅಕ್ರಮ ಮರಳು ದಂಧೆಕೋರ ದಂಧೆಕೋರ ಅಂತ ಹೇಳ್ಬೇಕಾಗ್ತದೆ ಹನುಮಗೌಡರಿಗೆ ನಾವು. ಸ್ನೇಹಿತರೆ, ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ಕೊಳ್ಳೂರು ಎಂ ಗ್ರಾಮದ ಕೃಷ್ಣ ನದಿಯಲ್ಲಿ ಯಾವ ರೀತಿ ಇವತ್ತು ಅಕ್ರಮ ಗಣಿಗಾರಿಕೆ ಮಾಡಲು ಇವತ್ತು ಕುಮ್ಮಕ್ಕು ಕೊಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಏನು ಅವನು ಆ ಅಕ್ರಮ ಮರಳು ದಂಧೆಕೋರ ಏನು ಹನುಮಗೌಡ ಇದ್ದಾನೆ, ಆ ಮನುಷ್ಯನಿಗೆ ಅರವತ್ತು ಪರ್ಸೆಂಟ್ ಅಂತೆ, ಯಾರು ಇನ್ನ ಉಳಿದವರಿಗೆ ಊರಿನ ನಮ್ಮ ಗ್ರಾಮಸ್ಥರಿಗೆ ನಲವತ್ತು ಪರ್ಸೆಂಟ್ ಅಂತೆ. ಏ ಬಿಡಿ, ಏ ಬಂದ್ ಮಾಡ ಬಂದ್ ಮಾಡ, ಇರ್ಲಿ ಇರ್ಲಿ ಇರ್ಲಿ. ಏ ನೋಡು ಯಾವ ರೀತಿ ಇವತ್ತು ಲೂಟಿ ಆಗ್ತದೆ. ಏ ಬಿಡ, ಆಯ್ತು ಇರ್ಲಿ ಬಿಡು, ನಾ ಮಾಡ. ನೋಡ್ರಿ ಯಾವ ರೀತಿ ಇವತ್ತು ಲೂಟಿ ಆಗ್ತದೆ, ಯಾವ ರೀತಿ ಇವತ್ತು ಅಕ್ರಮ ಗಣಿಗಾರಿಕೆ ನಡೀತಿದೆ. ನ್ಯಾಯಾಲಯದಲ್ಲಿ ಕೇಸ್ ಇದೆ. ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿವರೆಗೆ ನಿರಂತರವಾಗಿ ಅಕ್ರಮ ಮರಳು ಸಾಗಾಣಿಕೆಯ ವಿರುದ್ಧ ನಾವು ಏನು ಹೋರಾಟ ಮಾಡ್ತಿದ್ದೇನೆ. ಎರಡು ಸಾವಿರದ ಹದಿನೈದರಿಂದ ಇಲ್ಲಿವರೆಗೆ ಐದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, ಮೂರು ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡಿದ್ರು ಕೂಡ ನಿರಂತರವಾಗಿ ಅಕ್ರಮ ಮರಳು ಸಾಗಾಣಿಕೆ ಆಗ್ತದೆ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ ಎಸ್ ಪಿ ಅವರೇ, ಕೂಡಲೇ ಇದ್ರ ಈ ಕಡೆ ಗಮನ ಹರಿಸಬೇಕು. ಏನು ಟೊಣ್ಣೂರು ಗ್ರಾಮದಲ್ಲಿ, ಗೌಡೂರು ಗ್ರಾಮದಲ್ಲಿ ಎರಡು ಕಡೆ ಇಲ್ಲಿಗಲ್ ಬ್ಲಾಕ್ ಮಾಡ್ಕೊಂಡು ಇವತ್ತು ಲೂಟಿ ಮಾಡ್ತಿದ್ರಿ. ಮಾನ್ಯ ದರ್ಶನಪುರ ಶರಣಬಸಪ್ಪ ಗೌಡ್ರೆ, ಯಾವುದೇ ಕಾರಣಕ್ಕೂ ಇಲ್ಲಿ ಅಕ್ರಮ ಮರಳು ಗಣಿಗಾರಿಕೆ ಮಾಡಲು ಬಿಡೋದಿಲ್ಲ. ಮತ್ತೆ ಮತ್ತೆ ಲೈವ್ ಬರ್ತಾನೆ ಸ್ನೇಹಿತರೆ, ನಿರಂತರವಾಗಿ ನಮ್ಮ.